Hi guys, welcome back with another videos. ಇನ್ನ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ ಗೈಸ್. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಸೊ ಆ ಪ್ರೋಮೋದಲ್ಲಿ ಅಶ್ವಿನಿ ಅವರು ಕಾವ್ಯ ಅವ್ರ ಮಧ್ಯೆ ಗೇಮ್ ವಿಚಾರಕ್ಕೆ ಒಂದು ಸಣ್ಣ ಜಗಳ ಶುರುವಾಗಿದೆ. ಸೊ ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡಿರೋ ಅಶ್ವಿನಿ ಗೌಡ ಅವರು ಆ ಜಗಳನ ಇನ್ನೂ ದೊಡ್ಡದು ಮಾಡೋದಕ್ಕೆ ಅದಕ್ಕೆ ತುಪ್ಪ ಸುರಿತಿದ್ದಾರೆ. ಸೊ ಇದೇನ್ ಜಗಳ ದೊಡ್ಡದಾಗಿ ಬೆಳೆಯುತ್ತೋ ಅಥವಾ ಅಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ತಾರೋ ಎಪಿಸೋಡ್ ನೋಡಿದ್ರೆ ಗೊತ್ತಾಗೋದು. ಯಾಕಪ್ಪ ಅಂದ್ರೆ ಪ್ರೋಮೋ ನೋಡಿನೇ ಎಲ್ಲಾದ್ನೂ ಡಿಸೈಡ್ ಮಾಡೋಕ್ ಆಗೋದಿಲ್ಲ. ಸೊ ನೀವೊಂದ್ಸಲ ಪ್ರೋಮೋ ನೋಡ್ಕೊಂಬನ್ನಿ, ಮುಂದೆ ಮಾತಾಡೋಣ.
ಆಟದಲ್ಲಿ ಉಳಿಸಲು ಇಚ್ಛಿಸುವ ಒಬ್ಬ ಸದಸ್ಯನ ಭಾವಚಿತ್ರದ ಮುಂದೆ ದೊಡ್ಡ ಚೆಂಡನ್ನು ಇಡಬೇಕು.
ಎಲ್ಲ ಮಾತಾಡ್ಕೊಳ್ಳೋಣ, let's team up.
Rashika ಅವ್ರನ್ನ ಸೇವ್ ಮಾಡ್ತಿದ್ದೀನಿ.
ಜಾನ್ವಿ ಅಕ್ಕ, ನಾನು ಚಂದ್ರಣ್ಣನ್ ಸೇವ್ ಮಾಡ್ತಿದ್ದೀನಿ.
ಮಂಜು ಭಾಷಿಣಿ ಅವ್ರನ್ನ.
ಚೆಂಡು ಇಲ್ಲದಿರುವ ಸದಸ್ಯರು ಟಾಸ್ಕ್ ನಿಂದ ಹೊರಗುಳಿಯುತ್ತಾರೆ.
ಅಶ್ವಿನಿ ಎಸ್ ಎನ್ ಅವರು
ಟೀಮ್ ಆಗೋಣ ಅಂತ ಕರೆದಿದ್ದೆ ಕಾವ್ಯ.
ನಾವ್ ಐದ್ ಜನ ಟೀಮಲ್ಲಿ ಆಡೋಣ ಅಂತ ನಾನು ಹೇಳೇ ಇಲ್ಲ. ಮ್ಯಾನುಪ್ಲೇಟು ಮಾಡ್ತಾರೆ. ಒಳ್ಳೆಯವ್ರ ತರ ಇತ್ತು.
ನೀನ್ ಇಲ್ಲಿ ನಿನ್ನ ಆಟ ನಿನ್ನ ಒಬ್ಳೆ ಆಡ್ಬೇಕು.
ಚೂರಿ ಹಾಕಿ ಹಾಕ್ತಾರೆ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಓಕೆ ಗೈಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸ್ತಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಪ್ರೋಮೋನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತಿದೆ, ಮೊದಲು ಹೋಗಿ ಬಾಲ್ ಹಾಕಿರೋದೇ ಧನುಷ್ ಗೌಡ ಅವರು. ಅವ್ರು ಹೋಗಿ ನೇರವಾಗಿ ಅಭಿಷೇಕ್ ಅವರಿಗೆ ಒಂದು ಬಾಲ್ ಹಾಕಿ ಅವ್ರನ್ನ ಸೇಫ್ ಮಾಡ್ತಾರೆ. ನೆಕ್ಸ್ಟ್ ಹಾಕಿರೋದು ಗಿಲ್ಲಿ ಅವರು. ಅವ್ರು ಯಾರಿಗೆ ಹಾಕ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ. ಅವರು ಕಾವ್ಯ ಅವ್ರನ್ನೇ ಸೇಫ್ ಮಾಡೋದು ಮಾಡಿದ್ದಾರೆ. ಅಂಡ್ ಅದ್ರ ನೆಕ್ಸ್ಟ್ ಚಂದ್ರಣ್ಣ ಹೋಗಿ ಧನುಷ್ ಅವ್ರಿಗೆ ಹಾಕಿದ್ದಾರೆ, ಅಭಿಷೇಕ್ ಅವ್ರು ಹೋಗಿ ಗಿಲ್ಲಿ ಅವ್ರಿಗೆ ಹಾಕಿದ್ದಾರೆ. ಸೊ ಇವ್ರು ನಾಲ್ಕು ಜನದ ಆಟ ನೋಡ್ತಿದ್ರೆ ಇದು ಮುಂಚೆನೆ ಪ್ರೀ ಪ್ಲಾನ್ ಆಗಿತ್ತು ಅಂತ ಅನಿಸ್ತಾ ಇದೆ. ಅಂಡ್ ಇದ್ರ ಜೊತೆಗೆ ಅಲ್ಲಿ ಮೇನ್ ನಮಗೆ ಕಾಣೋದು ಕಾವ್ಯ ಅವರು ಎಲ್ಲಾ ಗರ್ಲ್ಸ್ ನ ಕರೆದು ಒಂದು ಡಿಸ್ಕಷನ್ ಮಾಡಿ ಒಂದು ಟೀಮ್ ಅಂತ ಮಾಡ್ಕೊಳ್ತಾರೆ. ಸೊ ನೀವು ನನಗೆ ಹಾಕಿ, ನಾನ್ ನಿಮಗೆ ಹಾಕ್ತೀನಿ ಅಂತ. ಸೊ ಇದೆಲ್ಲ ಆದಾದ್ಮೇಲೆ ಮತ್ತೆ ಗಿಲ್ಲಿ ಜೊತೆ ಒಪ್ಪಂದ ಮಾಡ್ಕೊಂಡ್ರೆ ಕಾವ್ಯ ಅವರು, ಮೊದಲು ಕಾವ್ಯ ಅವರು. ಸೊ ಏನಂತ ಅಂದ್ರೆ, ಗಿಲ್ಲಿ ನಾನ್ ನಿಮಗ್ ಹಾಕ್ತೀನಿ, ನೀನು ಹೋಗಿ ಚಂದ್ರನಿಗೆ ಹಾಕಂತ ಏನಾದ್ರು ಪ್ಲಾನ್ ಮಾಡ್ಕೊಂಡ್ರ. ಸೊ ಆಗ ಇಲ್ಲಿ ನಾನ್ ತಾನು ಸೇಫ್ ಆಗಿದ್ದೀನಿ ಅಂತ ಗೊತ್ತಾದ್ಮೇಲೆ ಕಾವ್ಯ ಅವ್ರು ಹೋಗಿ ಚಂದ್ರಣ್ಣನಿಗೆ ಬಾಲ್ ಹಾಕಿದ್ರ. ಸೊ ಇಷ್ಟು ನೋಡ್ತಿದ್ರೆ ಸಖತ್ ಕನ್ಫ್ಯೂಷನ್ಸ್ ಇದೆ. ಸೊ ಇಲ್ಲಿ ಅಶ್ವಿನಿ ಗೌಡ, ಅಶ್ವಿನಿ ಅವ್ರಿಗೆ ಏನಕ್ಕೆ ಬೇಜಾರಾಯ್ತು ಅಂದ್ರೆ, ತನಿಗ್ ಹಾಕ್ತೀನಿ ಅಂತ ಹೇಳಿದ್ ಕಾವ್ಯ ಚಂದ್ರಪ್ರಭು ಅವರಿಗೆ ಒಂದು ಬಾಲ್ ಹಾಕಿ ಸೇಫ್ ಮಾಡಿದ್ರಲ್ಲ, ಈಗ ತಾನು ಗೇಮ್ ಇಂದ ಹೊರಗಡೆ ಉಳ್ಕೊಂಡಿದ್ದಾರೆ. ಈಗ ಅದು ಒಂದು ಸಿಟ್ಟಿದೆ ಅಶ್ವಿನಿ ಅವ್ರಿಗೆ. ಸೊ ಅದೇನು ದೊಡ್ಡ ಜಗಳ ಕನ್ವರ್ಟ್ ಆಗುತ್ತೆ ಏನ್ ನೋಡ್ಬೇಕು. ಏಕೆಂದ್ರೆ ಅಶ್ವಿನಿ ಗೌಡರು ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಅದಕ್ಕೆ ತುಪ್ಪನ ಸುರಿಯೋ ಕೆಲಸ ಮಾಡ್ತಿದ್ದಾರೆ. ಸೊ ನಮಗೆ ಇಲ್ಲಿ ಟೋಟಲಿ ಇವತ್ತೊಂದು ಸಖತ್ ವಾರ ಆಗುತ್ತೆ ಅನ್ನೋ ತರ ಕಾಣ್ತಿದೆ. ಬಟ್ ಅದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದ್ರೆ ರಿಯಾಲಿಟಿನೇ ಬೇರೆ ರೀತಿ ಇರುತ್ತೆ. ನಾವಿಲ್ಲಿ ಪ್ರೋಮೋ ನೋಡಿನೇ ಎಲ್ಲಾದ್ರೂ ಡಿಸೈಡ್ ಮಾಡಕ್ ಆಗೋದಿಲ್ಲ. ಅಂಡ್ ಇದಿಷ್ಟಕ್ಕೂ ಉಸ್ತುವಾರಿ ವಹಿಸಿರೋದು ನಮ್ಮ ಧ್ರುವಂತ್ ಅಣ್ಣವರು. ಸೊ ಧ್ರುವಂತ್ ಅವ್ರು ಯಾಕೆ ಉಸ್ತುವಾರಿ ಮಾಡ್ತಿದ್ದಾರೆ ಅಂದ್ರೆ, ಅವರು ಈ ವಾರ ಯಾವ ಟಾಸ್ಕ್ನು ಆಡಂಗಿಲ್ಲ, because of ಸ್ಪಂದನ ಅವರು ತಗೊಂಡಿರೋ ಡಿಸಿಷನ್ಗೆ. ಸೊ ಕಾದ್ ನೋಡ್ಬೇಕು ಇವತ್ತಿನ ರಿಯಾಲಿಟಿ ಏನಿರುತ್ತೆ ಎಪಿಸೋಡ್ ಅಲ್ಲಿ. ಪ್ರೋಮೋನ ನೋಡಿದೀವಿ, ಎಪಿಸೋಡ್ ಅಲ್ಲಿ ಯಾವ ತರ ಮಜಾ ಇರುತ್ತೆ ಕಾದ್ ನೋಡೋಣ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.